ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ಇವತ್ತ ಬೆಳ್ಳಂಬೆಳಿಗ್ಗಿನ ವಿಸಿಟು ಸುಂಡವಾಡು ಯಜಮಾನರು ಮಾದೇವಣ್ಣವ್ರದ್ದು. ಸೊ ಜೋಳ ಎಲ್ಲ ಹೆಚ್ಚಿ ಇವತ್ತ ಮಣ್ಣ ದಡ ಕಟ್ಟಿಸ್ತಿದ್ದಾರೆ. ಸೊ ವಾಟ್ರೇನ ಪ್ರಾಬ್ಲಮ್ ಆಗೈತೆ ಅಂತ ಮದ್ದಿಗೆ ಗೊಬ್ಬರ ಕೊಡ್ತಿಲ್ಲ. ಸೊ ಹುಟ್ಟಾಣಿಕೆ ಎಲ್ಲ ಚೆನ್ನಾಗಿ ಬಂದೈತೆ. ಸೊ ಕಾಣಿಸ್ಬೋದು ಎಲ್ಲ ತಲು ಹುಟ್ಟಾಣಿಕೆ ಹಂಡ್ರೆಡ್ ಪರ್ಸೆಂಟ್ ಬಂದೈತೆ. ವಾಟರ್ ಕರೆಕ್ಟಾಗಿ ಮ್ಯಾನೇಜ್ಮೆಂಟ್ ಮಾಡಿದ್ದಾರೆ ನಿಂತ್ಕೊಂಡು. ಸೊ ಇವತ್ತು ದಡ ಕಟ್ಟಿಸ್ತಿದ್ದಾರೆ. ಸ್ಪ್ರೇಯಿಂಗು ಡ್ರೆಂಚಿಂಗ್ ಇನ್ನೂ ಯಾವುದೂ ಒಂದು ಆಗಿಲ್ಲ. ಸೊ ಇನ್ಮೇಲೆ ಮಾಡಿಸ್ಬೇಕು. ಸೊ ಶುಂಠಿಗೆ ಮೊದಲನೇದಾಗಿ ದಡ ಕಟ್ಟ ಸರಿಯಾದ ವಿಧಾನ ಯಾವುದು ಅಂತ ನೋಡ್ಕೊಂಡವ್ರಂತೆ. ಕೆಲವರು ಮಧ್ಯಕ್ಕೆ ಮಣ್ಣು ಹಾಕಿಸ್ತಾರೆ, ದಯವಿಟ್ಟು ಆ ರೀತಿ ಮಾಡಬೇಡಿ, ಉಸಿರುಗಟ್ಟುತ್ತೆ. ಸೊ ಮೊಳಕೆ ಬಿಟ್ಬಿಟ್ಟು ದಡ ಕಟ್ಟಿಸ್ಬೇಕು. ಸೊ ನೋಡ್ಕೊತಾ ಇರಬೇಕು, ಮೊಳಕೆ ಎಲ್ಲಾದರೂ ಸೊ ಪ್ರಾಬ್ಲಮ್ ಆಗೈತೆ ಅಂತಂದರೆ, ಮೊಳಕೆ ಬರ್ತಿದೆ ಅಂತಂದರೆ ಅದನ್ನ ನೋಡ್ಕೊಂಬಿಟ್ಟು ದಡ ಕಟ್ಟಬೇಕು. ಸೊ ಅದು ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ಕಾಣಿಸ್ಬೋದು ಹೊಲದಲ್ಲಿ ಈ ಮಟ್ಟಕ್ಕಿದೆ ಈ ಬಿಸಿಲಿನಲ್ಲಿ. ಸೊ ಇದಕ್ಕೆ ನಮ್ಮ ಗುಣಿ ಗೊಬ್ಬರ ಇಂದ ಹಿಡಿದು ನಮ್ಗೆ ಗ್ರಾನ್ಯುವಲ್ಸಿಂದ ಹಿಡಿದು ಎಲ್ಲದನ್ನು ಸಹ ಕೊಟ್ಟಿರೋವಂಥದ್ದು. ಸೊ ಇಲ್ಲೊಂದು ಫ್ಲ್ಯಾಟ್ ಇದೆ. ಸೊ ಹಾಕ್ಬೇಕಾದ್ರೆ ವಿಡಿಯೋ ಮಾಡಿದ್ದೆ ಇದು. ಸೊ ಅಲ್ಲಿ ಮಣ್ಣು ಹಾಕ್ತಿದ್ದಾರೆ, ಬನ್ನಿ ನೋಡೋಣ. ಸೊ ಇದೂ ಅವ್ರದ್ದೇ.
ಹುಟ್ಟಣಿಕೆ ಒಂದೇ ಒಂದು ಫೇಲ್ಯೂರ್ ಇಲ್ಲ. ಜೊತೆಗೆ ಹೊಲದಲ್ಲಿ ನೋಡಿ ಯಾವ ಮಟ್ಟಕ್ಕೆ ಬಡ್ದಿದೆ, ಹುಟ್ಟೈತೆ. ಸೊ ನಮ್ಮ ಗುಣಿ ಗೊಬ್ಬರ ಗ್ರಾನ್ಯೂಲ್ಸ್ ಕೊಟ್ಟು ಕರೆಕ್ಟಾಗಿ ವಾಟರ್ ಮ್ಯಾನೇಜ್ಮೆಂಟ್ ಮಾಡಿದರೆ ಶುಂಠಿ ಯಾವ ರೀತಿ ಹುಟ್ಟುತ್ತೆ ಅನ್ನೋದಕ್ಕೆ ಒಂದು ನೈಜವಾದಂಥ ಉದಾಹರಣೆ. ಸೊ ಇದು ಹಾಕ್ಬೇಕಾದ್ರೂ ವಿಡಿಯೋ ಮಾಡಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ, ನೋಡ್ಬೋದು. ಸೊ ನೋಡಿ, ಮೊದಲನೇದು ಜಸ್ಟು ಈ ರೀತಿ ದಡ ಕಟ್ಟಿಸ್ಬೇಕಷ್ಟೆ. ಮಧ್ಯಕ್ಕೆ ಮಣ್ಣು ಹಾಕ್ಬಾರ್ದು, ಜಸ್ಟ್ ದಡ ಕಟ್ಕೊಂಡು ಹೋಗ್ಬೇಕು.
ಇಲ್ಲ ಅಂತ ಹೇಳ್ದಲ್ವಾ? ಅಸಂಗನ ಬಿಡಕೋಲ್ವಾ?
ಏನಾಯ್ತಂತಣ? ಗ್ರೌಂಡ್ ಗ್ರೌಂಡಿಂಗ್ ಕೊಟ್ಟೈತೆ ಅಂತಂದರೆ ಸುಡ್ಗಿಟ್ಟು ಇರುತ್ತೆ.
ರವಿ ಕರ್ಕೊಂಡು ಹೋಗು, ಮೂಡೆ ತಗೊಂಡು ಗಾಡಿ ತಗೊಂಡು ಮತ್ತೆ ಕರುವೆ ಒಂದ್ ಗಾಡಿ
ಯಾವ ತಿಪ್ಟೂರವರು.
ಇದಾ ಈಗ ಒಂಚೂರು ವಾಟ ಕೊಡಿ, ಬಂದು ನೀರ್ ನಿಂತ್ಕೊಂಡು ಎಲ್ಗಡೆ ಕರ್ದು ಅಂತ ನಾನು ಹೇಳ್ತಾ ಇರೋದು. ಗುದ್ಲಿ ತಂದಾಗ ಮಾಡ್ದಾನೆ, ನಾನ್ ತಂದ ಮಾಡೋಣ?
ಹೌದಾ?
ನಮ್ ತಲೆ ಕೆಡ್ಸ್ಕೊಳ್ಳಿ, ನೀಟಾಗಿ ಕ್ಲೀನ್ ಮಾಡ್ರ. ಹಿಂಗ ಬಾ, ಹಿಂಗೆ ಹಿಂಗೆ ನಿಮ್ ಮನೆ ಬಗ್ಲಲ್ಲಿ ನೀರ್ ಕೊಡದ ಎಲ್ಲಿ
ಇಲ್ಲಿ ಹೋಯ್ತ ಬಾ, ಇಲ್ಲಿ ಹೋಯ್ತ ಬಾಣ ಇಲ್ಲಿ ಇಲ್ಲ ಗೋಡೆ ಬಿಡ ಕೊಡಿಗೆ.
ಇದು ಹಿಂಗ್ ಮಾಡ್ಲಿ. ಆ, ಅಲ್ಲಿ ಮಂಜ ಮಂಜ ಬಾಬಾ, ನೀನ್ ಬಾಯ್ಲಿ ಒಂದಿನ ಬಾಯ್ಲಿ
ಏಣ ಯಾಕಣ ಯಾಕಲ ಮಜಾ ಬೆಳಿ ಬೆಳಿಗ್ಗೆನೆಯ ಬಾ ನೀನು.
ಬಾ. ಭೂಮಿ ತಾಯಿ ನಮ್ ದುಡ್ಡು ಏನು ಇರಕ್ಕಿಲ್ಲ. ಭೂಮಿ ತಾಯಿ ಓಪನ್ ಮಾಡಿ ಹಿಂಗ್ ಹಿಂಗ್ ಇದೆಲ್ಲ ಕುಲ್ವ ಇದು ಇದೇನಿದು ಇದು ಕೊಚ್ಕೊಂಡು ಕೊಚ್ಕೊಳ್ಳ ಆ ಹೊಡೆದು ಗೊತ್ತಾ?
ಬತ್ತೇನೆ ಬೋಣ ಇವನು.
ಶುಂಠಿ ಐತಿ, ಶುಂಠಿ ಐತಿ
ಆ ಶುಂಠಿ ಅದೇ ನೋಡ ಹೋಯ್ತು ನೋಡಿ, ಶುಂಠಿ ಇತ್ತು ಅದೆಲ್ಲ ಇಲ್ಲೇ ಶುಂಠಿ ಇತ್ತು ಹೋಯ್ತು.
ಹಿಂಗ್ ಹಿಂಗ್ ತಕೊಳ್ಳೋ, ಹಿಂಗೆ ಕರ್ದ ನೋಡು, ಹಿಂಗ್ ತಗೋ ನೀನು.
ಅದು ಬೇಡ ಬಿಡಲಿ,
ಅಲ್ಲ ಆಗೋದಿಲ್ಲ, ಸುಂಟ ಅದಲ್ಲ ಕೊಚ್ಕೋ.
ಆಗೋದಿಲ್ಲ ಸುಮ್ಮನೆ
ಆ ಕಡೆ ಒಂದೈತಿ ಶುಂಠಿ, ನೀವು ಕಿತ್ತತ್ತವ.
ಹೋಯ್ತಲ್ಲಿ. ನಾನು ಬೇಡ ಬಿಡಿ ಅದು. ನಾನು ಹೇಳಿದ ಅಲ್ಲೇ
ಇನ್ನೆಲ್ಲರೇ ಬೇರೆ ತವ ಏನೇನ ನೆಗೆದು ಬಿಡ್ತೀರಿ ಮಾತ್ರ. ಯಾರಿಗೂ ಹೇಳಕ್ಕಿಲ್ಲ ಕೇಳಕ್ಕಿಲ್ಲ. ಅಯ್ಯ ನೀ ಬೋಸಿ ಸಾಸತ್ವ ನೀನು. ಈ ಕೌಲಲ್ಲಿ ನೀರ್ ಬರಕಿಲ್ಲ, ಈ ಕೌಲಲ್ಲಿ ವಾಟ ಕೊಟ್ಟಿ ಮೂಲಲ್ಲಿ ನೀರ್ ಬರಂಗ್ ಮಾಡ್ಬೇಕಾರು.
ಅಣ್ಣ ಎಷ್ಟನೇ ತಾರೀಕು ಹಾಕಿದ್ದೆ ಅಣ್ಣ?
ಏಳನೇ ತಾರೀಕು ಮಾರ್ಚಿ.
ಮಾರ್ಚ್ ಏಳಲ್ಲ.
ಹ್ಮ್
ಇಲ್ಲ ಕಂಗಾಕರ್ಲಣ ಶುಂಠಿ ಮಾಡ್ದ ಹೋಯ್ತು.
ಇರಲಿ ಇರಲಿ.
ತೆಗ್ದು ಹೊರಗಡೆ ಹಾಕ್ಬಿಟ್ಟು ಗೊರ್ಕೆ ತೆಗ್ದು ಹೊರಗಡೆ ಹಾಕ್ಬಿಟ್ಟು
ಹಾ ಅದ್ರ ಹಾಳ ಮಾಡಲ್ಲ.
ಈಗ ಈ ನೀರು ಇಲ್ಲೇ ಹೋಗೋದು, ಯಾವ ತರದಲ್ಲ ಹೋಗಿ.
ಡಬ್ಬು ಬುಟ್ಟ ಒಂಟ ಡಬ್ಬು
ಇವ ಇವತ್ತು ಬಿಟ್ರೆ ಯಾವ ತರದಲ್ಲೂ ನಾವು ನೀರು ಹೊಡೋ. ಇದ್ಯಾರು ಕೊರ ಇದು ಕೆಟ್ಟಿದ ತೆಗಿಯಲ್ಲ. ಬೇಕಾ
ಹೊಗೆ ಸೊಪ್ಪು ಹಾಕಿರೇನಣ್ಣ?
ಅಲ್ಲಿ
ಅಲ್ಲದು ಶುಂಠಿ ಹಾಕಿದ್ದೀರಾ ಚಾನಲ್ ತಗೊಳ್ಳೋದು?
ಇಲ್ಲ, ಹುಟ್ಟಿಲ್ಲ ಇನ್ನವೇ.
ಕಲ್ಲು ಕಾಣದು.
ಎಲ್ಲವ ಎಲ್ಲ ತಿಳುವಳ್ಕಷ್ಟಾಗಿರ್ಕೊಂಡು ಗಿರಿ ಒಂದದ ನೀರ್ ಕೊಡ್ಲಲ್ಲಿ ಯಾಕೋ ಮೋಟರ್ ಕೆಟ್ಟ ಹೊಡಿದಂತೆ. ಹಾ ಒಂದದ ಹಸಿ ಮಾಡಕ್ ಕೊಟ್ಟಿದೆ, ಒಂದ್ ನಾಲ್ಕು ದಿನ ಇದಾಗದ. ಇವತ್ತೆಲ್ಗ ಹಾಕ್ತೈತಿ? ಹಾ ಈ ಕವಲನೆ ವಾಟ ಕೊಟ್ಟೆ ಆ ಮೂಲಲ್ಲಿ ಏನ್ ಮಾಡ್ಬೇಕು? ನಮ್ದು ಕಾಲೆಲ್ಲ ಬಿಡು, ಇನ್ನೇನ್ ಮಾಡಕ್ಕಾಗದು, ಮಾಡಕ್ಕಿಲ್ಲ. ಒಳ್ಳೆ ಜನ ಆದ್ರೆ ಹಿಂಗೆ ಏನಾರೇ ಮಾಡ್ಬೋದು.
ಕೆಟ್ಟ ಕಾಣಿವು ಇಲ್ಲ ಕಣ, ಗಿಡ ಮಳೆ ನೋಡ.
ಮಳೆ ಮೇಲೆ
ಸೊ ಮೊಳಕೆ ಮುಚ್ಚಬಾರ್ದು. ಹಾಕ್ಬೇಕಾದ್ರೆ ನೋಡಿ, ಮೊಳಕೆ ಬಿಟ್ಬಿಟ್ಟು ಎಷ್ಟು ನೀಟಾಗಿ ಹಾಕಿದ್ದಾರೆ ನೋಡಿ. ಅಲ್ಲೊಂದು ಮೊಳಕೆ ಐತೆ.
ಆನ್ ಹಾಕಿದ್ರೆ ನೀರ್ ಬರಲ್ಲ. ಸರಿ, ಹಿಂಗೆ ನನಗೆ. ಹ್ಞೂ.